ಹೆಲೋ ಎವ್ರಿವನ್, ನಾವು ಇವತ್ತು ಒಂದು ಸೀರೀಸ್ ಆಫ್ ವಿಡಿಯೋಸ್ ಅನ್ನ ಮಾಡ್ತಾ ಇದ್ದೀವಿ. ಹಾಗೆ ಈ ವಿಡಿಯೋದಲ್ಲಿ ನಾವು ನಿಮ್ಮ ಪಾಠ ಆಧಾರಿತ ಮೌಲ್ಯಮಾಪನದಲ್ಲಿರುವಂತಹ ಎಲ್ಲ ಪ್ರಶ್ನೆ ಮತ್ತು ಉತ್ತರಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ನಮ್ಮ ಟಾಪಿಕ್ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಮೊದಲನೇ ಪ್ರಶ್ನೆಯನ್ನ ನೋಡೋದಿದ್ರೆ, ಈ ಕೆಳಗಿನವುಗಳಲ್ಲಿ ರಾಸಾಯನಿಕ ಬದಲಾವಣೆಗೆ ಒಂದು ಉದಾಹರಣೆ ಎಂದರೆ ಅಂತ ಕೇಳ್ತಾ ಇದ್ದಾರೆ. ಏನೇನಿದೆ ಆಪ್ಷನ್ನು? ನೀರಿನಲ್ಲಿ ಉಪ್ಪನ್ನ ಕರಗಿಸುವುದು, ಕಾಗದವನ್ನ ಹರಿದು ಹಾಕುವುದು, ಕಬ್ಬಿಣ ತುಕ್ಕು ಹಿಡಿಯುವುದು, ಹಾಗೆ ನೀರನ್ನ ಕುದಿಸುವುದು. ನಾವು ರಾಸಾಯನಿಕ ಬದಲಾವಣೆಯನ್ನ ನೋಡ್ಬೇಕು ಅಂದ್ರೆ ಅದರಲ್ಲಿ ಮುಖ್ಯವಾಗಿ ಗಮನಿಸೋದು ನಾಲ್ಕು ಅಂಶಗಳನ್ನ. ಯಾವ್ಯಾವುದು? ಒಂದು, ಬಣ್ಣದಲ್ಲಿ ಬದಲಾವಣೆ ಆಗಿದ್ರೆ, ಅಥವಾ ಸ್ಥಿತಿಯಲ್ಲಿ ಬದಲಾವಣೆ ಆಗಿದ್ರೆ, ಹಾಗೆ ತಾಪಮಾನ ಬದಲಾವಣೆ ಆಗಿದ್ರೆ, ಅಥವಾ ಅನಿಲ ವಿಕಸನವಾಗಿದ್ರೆ ನಾವು ರಾಸಾಯನಿಕ ಬದಲಾವಣೆ ಆಗಿದೆ ಅಂತ ಹೇಳ್ತೀವಿ. ಆದ್ರೆ ಮೊದಲನೇ ಒಂದು ಉತ್ತರದ ಆಪ್ಷನ್ ಅಲ್ಲಿ ನೀರಿನಲ್ಲಿ ಉಪ್ಪನ್ನ ಕರಗಿಸೋದು ಅಂತ ಹೇಳಿದ್ದಾರೆ. ಇಲ್ಲಿ ನೀರು ಸಣ್ಣ ಅಣುಗಳಾಗಿ ಅಥವಾ ಸಣ್ಣ ಕಣಗಳಾಗಿ ವಿಭಜನೆ ಹೊಂದತ್ತೆ ಹೊರತು ಅಲ್ಲಿ ಯಾವುದೇ ರೀತಿಯ ರಾಸಾಯನಿಕ ಬದಲಾವಣೆ ಆಗೋದಿಲ್ಲ. ಇದೊಂದು ಭೌತಿಕ ಬದಲಾವಣೆಗೆ ಒಂದು ಉದಾಹರಣೆ ಆಗಿದೆ. ಹಾಗೆ ಎರಡನೇ ಉದಾಹರಣೆ ಉತ್ತರದಲ್ಲಿ ನೋಡೋದಾದ್ರೆ ಕಾಗದವನ್ನ ಹರಿದು ಹಾಕೋದು ಅಂತ ಹೇಳ್ತಾ ಇದ್ದಾರೆ. ಇಲ್ಲೂ ಕೂಡ ನಾವು ಕಾಗದವನ್ನ ಹರಿದಾಗ ಅಲ್ಲಿ ರಾಸಾಯನಿಕ ಬದಲಾವಣೆ ಏನು ನಾವು ನೋಡೋದಿಕ್ಕೆ ಸಾಧ್ಯ ಆಗಲ್ಲ. ಆದ್ರೆ ಮೂರನೇ ಒಂದು ಆಪ್ಷನ್ ಅಲ್ಲಿ ಕಬ್ಬಿಣ ತುಕ್ಕು ಹಿಡಿಯೋದು. ಯಾವಾಗ ನಾವು ಕಬ್ಬಿಣವನ್ನ ವಾತಾವರಣದಲ್ಲಿ ಹಾಗೆ ಬಿಡ್ತೀವೋ ಅದು ವಾತಾವರಣದಲ್ಲಿರುವಂತಹ ಆಕ್ಸಿಜನ್ನ ಜೊತೆಗೆ ವರ್ತಿಸಿ ಕಬ್ಬಿಣದ ಮೇಲೆ ಆಕ್ಸೈಡ್ನ ಒಂದು ಪದರ ಉಂಟಾಗತ್ತೆ. ಇಲ್ಲಿ ಒಂದು ರಾಸಾಯನಿಕ ಬದಲಾವಣೆಯನ್ನ ನಾವು ನೋಡಬಹುದು. ಅದೇ ರೀತಿ ಕಬ್ಬಿಣದ ಬಣ್ಣ ಬದಲಾವಣೆ ಆಗಿರತ್ತೆ. ಇದು ಒಂದು ರಾಸಾಯನಿಕ ಬದಲಾವಣೆಗೆ ಉದಾಹರಣೆ ಆಗಿದೆ. ಹಾಗಾಗಿ ನಮ್ಮ ಉತ್ತರ ಆಪ್ಷನ್ ಸಿ, ಕಬ್ಬಿಣ ತುಕ್ಕು ಹಿಡಿಯುವುದು.